ಇದಕ್ಕೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ.
ಈಗ ಹಾ
ಈಗ ಎಲ್ಲ ರೈತರು ಬೆಳೆದ್ರೆ ಉತ್ತಮವಾದಂಥ ಒಂದು ಆದಾಯ ಗಳಿಸ್ಬೋದು ಅನ್ನೋದು ಅನ್ನೋದು ಮಿನಿಮಮ್ ಇಪ್ಪತ್ತು ರೂಪಾಯಿ ರೇಟ್ ಇದ್ರೇನು ಇಪ್ಪತ್ತು ಲಕ್ಷ ಗ್ಯಾರಂಟಿ ಆಗ್ತದೆ,
ಗಳಿಸಬಹುದು ಅನ್ನೋದು. ಹಾ ಹ್ಮ್ ಹ್ಮ್ ಗ್ಯಾರಂಟಿ ಆಗುತ್ತೆ. ಅದ್ರ ಮೇಲೆ ಮಾರ್ಕೆಟ್ ರೇಟ್ ಇನ್ನ ಜಾಸ್ತಿ ಇದ್ದಷ್ಟು ನಿಮ್ಗೆ ಜಾಸ್ತಿ ಲಾಭ ಸಿಗುತ್ತೆ.
ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ.
ಫೈನ್. ಯಾವ ಮಾರ್ಕೆಟ್ಗೆ ಹಾಕ್ತೀರಾ?
ಈಗ ನಾವು ಈ ಕಂಪ್ನಿಗಳು ಕೊಡ್ತಾ ಇದ್ದೀವಿ, ಬಿಗ್ ಬಾಸ್ಕೆಟು, ಸ್ವಿಗ್ಗಿ ಸ್ವಿಗ್ಗಿ ರಿಲಯನ್ಸು.
ಓ ಸೂಪರ್. ಹಾ ಹಾ ನಾನು ಕೇಳಿದ್ದೀನಿ, ಅವರೇ ಬಂದು ಇಲ್ಲಿ ನಿಮ್ಮ ಹತ್ರ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ತಗೊಂಡು ಹೋಗ್ತಾರೆ ಅಂತ.
ಹಾಂ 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 ನಮ್ಮ ಟ್ರಾನ್ಸ್ಪೋರ್ಟ್ ಚಾರ್ಜ್ ಬರ್ತದೆ, ಇನ್ನು ಕಮಿಷನ್ ಆಗಲಿ, ಈ ದಲ್ಲಾಳಿಗೆ ಕೊಡ್ತಿರಲ್ಲ ಮಾರ್ಕೆಟಲ್ಲಿ, ಆ ಥರ ಕಮಿಷನ್ ಆಗಲಿ ಏನೂ ಇರಲ್ಲ.
ಹಾ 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 ಹೌದೌದೌದು, ಇರಲ್ಲ. ಡೈರೆಕ್ಟ್ ಅವರೇ ಬಂದು ನಿಮ್ಮ ಹತ್ರ ಮಾತಾಡಿ ಡೀಲ್ ಮಾಡಿ ತಗೊಂಡು ಹೋಗ್ತಾರೆ.
ಹಾಂ ಮಾತ್ರ ತಗೊಂಡೋಗ್ತಾರೆ.
ಹಾ ಹಾ ಹಾ
ಪ್ರೈಸ್ ಎಲ್ಲ ಆನ್ಲೈನ್ ಪ್ರೈಸ್, ಸ್ಟೇಟ್ ಲೆವೆಲಲ್ಲಿ ಒಂದೇ ಪ್ರೈಸ್ ಫಿಕ್ಸ್ ಆಗ್ತದೆ.
ಹಾ ಹಾ
ಎಲ್ಲ ಕಡೆ ಏನು ರೇಟ್ ಇರ್ತದೋ ಆ ರೇಟ್ ನಮಗೂ ಸಿಗ್ತದೆ.
Super sir. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯುರೋಪಿಯನ್ ಸೌತೆಕಾಯಿಯನ್ನ ಬೆಳೆದು, ಅಂದ್ರೆ ನಮ್ಮ ಆಡುಭಾಷೆಯಲ್ಲಿ ಇಂಗ್ಲಿಷ್ ಸೌತೆಕಾಯಿ ಅಂತ ಕರಿತೀವಿ, ಈ ಒಂದು ಬೆಳೆಯನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ. ಇವತ್ತು ಅವರ ತೋಟದಲ್ಲಿ ನಾವಿದ್ದೀವಿ. ಈ ಒಂದು ಸಕ್ಸಸ್ ಬೆಳೆಯ ಹಿಂದೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರು ಅನ್ನೋದನ್ನ ಸ್ವತಃ ರೈತರಿಂದಾನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು, ಯಾವ ಬೆಳೆಯನ್ನ ಬೆಳೆದಿದ್ದೀರಾ ಅನ್ನೋದನ್ನ ನಮ್ಮ ಸ್ನೇಹಿತರಿಗೆ ಪರಿಚಯ ಮಾಡಿಕೊಡಿ.
ನಮಸ್ತೆ ರೈತರೇ, ನನ್ನ ಹೆಸರು ಆದಿಮೂರ್ತಿ ಅಂತೇಳಿ, ಚಲ್ಲಹಳ್ಳಿ ಗ್ರಾಮ, ಒಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಹ್ಮ್ ಯಾವ ಬೆಳೆಯನ್ನ ಬೆಳೆದಿದ್ದೀರಾ ಸರ್ ನೀವೀಗ?
ನಾವು ಇಂಗ್ಲೀಷ್ ಕುಕುಂಬರ್ ಅಂತೇಳಿ ಎಮ್ರಿ ಸ್ಟಾರ್ ವೆರೈಟಿನ ಮಾಡಿದ್ವಿ, ರಿಜ್ವಾನ್ ಕಂಪ್ನಿದು.
ಹಾ ಬೆಳೆದಿದ್ದೀರಾ. ಹಾ ಹಾ ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ವಿ.
ಇಪ್ಪತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ. ಅಂದ್ರೆ ನೀವು ತರಕಾರಿಗಳನ್ನ ಬೆಳಿತೀರಾ, ರಾಗಿ ಆ ಥರ ಏನಾದ್ರು?
ಮೊದಲು ಈ ಮಳೆಗಾಲದ ಬೆಳೆಗಳು ಬೆಳೀತಾ ಇದ್ವಿ, ರಾಗಿ, ಭತ್ತ, ಅಲಸಂದಿ, ತೊಗರಿ ಇಂಥದ್ದು ಬೆಳೀತಾ ಇದ್ವಿ.
ಹಾ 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 ಹ್ಮ್ ಹ್ಮ್
ಈಗ ಒಂದು ಹದಿನೈದು ವರ್ಷದಿಂದ ನಾವು ತೋಟಗಾರಿಕಾ ಬೆಳೆಗಳನ್ನ ಮಾಡೋಕೆ ಬೆಳೀತಾ ತರಕಾರಿಗಳನ್ನ ಬೆಳೀತಾ ಇದ್ದೀವಿ.
ಬೆಳೀತಾ ಇದ್ದೀರಾ, ತರಕಾರಿಗಳನ್ನ ಬೆಳೀತಾ ಇದ್ದೀರಾ. ಯಾವ ತರ ತರಕಾರಿಗಳನ್ನ ಬೆಳಿತೀರಾ ಸರ್?
ನಾವು ಕ್ಯಾಪ್ಸಿಕಮ್ಮು, ಬಜ್ಜಿ, ಟೊಮೊಟೊ, ಈ ಹೂವಲ್ಲಿ ಹೂವು ಬೆಳಿತೀರಿ, ಶಾವಂತಿಗೆ.
ಹಾ ಬಜ್ಜಿ ಮೆಣಸಿನ್ಕಾಯಿ. ಹ್ಮ್ ಹಾ ಹಾ ಹಾ
ಸೇವಂತಿಗೆಯಲ್ಲಿ ಒಂದು ನಾಲ್ಕೈದು ವೆರೈಟಿ ಬರ್ತದೆ, ಎಲ್ಲ ವೆರೈಟೀಸು ಬೆಳಿತೀವಿ.
ಬೆಳಿತೀರಾ. ಹಾ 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 ಹಾ
ಡೆಕೋರೇಟೆಡ್ ಹೂವು ಬೆಳಿತೀವಿ. ಈಗ ಹೊಸದಾಗಿ ಇಂಗ್ಲೀಷ್ ಕುಕುಂಬರ್ ಮಾಡಿದ್ದೀವಿ ಈಗ ಈಗ
ಈಗ ಈಗ ಹಾ ಹಾ ಇದು ಸಾಮಾನ್ಯವಾಗಿ ಕೋಲಾರದಲ್ಲಿ ಈ ಒಂದು ಇಂಗ್ಲಿಷ್ ಕುಕುಂಬರ್ನ ಬೆಳೆದು ತುಂಬಾ ಕಮ್ಮಿ ಅನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ ಅಂತ ಅನ್ಸುತ್ತೆ ಅಲ್ವಾ ಸರ್?
ಹೌದು ಮೇಡಮ್. ಇದು ಇದಕ್ಕೆ ಮೊದಲು ಈ ಗ್ರೀನ್ ಹೌಸಲ್ಲಿ, ಪಾಲಿ ಹೌಸಲ್ಲಿ ಈ ಸಿಟಿ ಸರೌಂಡಿಂಗ್ ಐತಲ್ಲ, ಬೆಂಗಳೂರು ಸಿಟಿ ಸರೌಂಡಿಂಗು ಸರೌಂಡಿಂಗ್ ಮಾತ್ರ ಬೆಳೀತಾಯಿದ್ರು.
ಹ್ಮ್ ಹಾ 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 ಹಾ
ನಮ್ಮ ಕೋಲಾರ್ಗೆ ಇದು ಹೊಸ ಬೆಳೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ಎಲ್ಲ ರೈತರು ನೆಟ್ ಹೌಸ್ ಮಾಡಿಕೊಂಡು ಈ ನೆರಳು ಪರದೆ ಮಾಡಿಕೊಂಡು ಅದರಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹಾ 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 ಹಾ
ಇದಕ್ಕೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ.
ಈಗ ಹಾ
ಈಗ ಎಲ್ಲ ರೈತರು ಬೆಳೆದ್ರೆ ಉತ್ತಮವಾದಂಥ ಒಂದು ಆದಾಯ ಗಳಿಸ್ಬೋದು ಅನ್ನೋದು ಅನ್ನೋದು ನನ್ನ ಅಭಿಪ್ರಾಯ.
ಗಳಿಸಬಹುದು ಅನ್ನೋದು. ಹಾ ಸರ್, ಇದು ಎಷ್ಟು ದಿನದ ಬೆಳೆ?
ಇದೀಗ ಫಾರ್ಟಿ ಏಯ್ಟ್ ಡೇಸ್ ಬೆಳೆ ಆಗಿದೆ.
ಹಾ ಹಾ ಹಾ
ನಾಟಿ ಮಾಡಿದ ಮೇಲೆ ತರ್ಟಿ ಡೇಸ್ ಸ್ಯಾಂಪಲ್ ಆಗ್ತದೆ.
ತರ್ಟಿ ಡೇಸ್ಗೆ ಸ್ಯಾಂಪಲ್ ಬರುತ್ತೆ. ಹಾ ಹಾ ಹಾ
ಫಸ್ಟ್ ಪಿಕ್ಕಿಂಗು ತರ್ಟಿ ಡೇಸ್ ಬರ್ತದೆ. ಈಗ ಫಾರ್ಟಿ ಏಯ್ಟ್ ಡೇಸ್ ಆಗಿದೆ, ನಾಲ್ಕು ಪಿಕ್ಕಿಂಗ್ ಆಗಿದೆ, ನಾಲ್ಕು ಸಲ ಕಟಾವಾಗಿದೆ.
ಹಾ ಹಾ ನಾಲ್ಕು ಸಲ ಕಟಾವು ಮಾಡಿದ್ದೀರಾ. ಓಕೆ. ಯೂಶಲಿ ಇದು ನೀವು ಕಟಾವು ಮಾಡಿದ್ದು ಎಲ್ಲಿ ಹಾಕ್ತೀರಾ, ಯಾವ ಮಾರ್ಕೆಟ್ಗೆ ಹಾಕ್ತೀರಾ?
ಈಗ ನಾವು ಈ ಕಂಪ್ನಿಗಳು ಕೊಡ್ತಾ ಇದ್ದೀವಿ, ಬಿಗ್ ಬಾಸ್ಕೆಟು, ಸ್ವಿಗ್ಗಿ ಸ್ವಿಗ್ಗಿ ರಿಲಯನ್ಸು.
ಓ ಸೂಪರ್. ಹಾ ಹಾ ನಾನು ಕೇಳಿದ್ದೀನಿ, ಅವರೇ ಬಂದು ಇಲ್ಲಿ ನಿಮ್ಮ ಹತ್ರ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ತಗೊಂಡು ಹೋಗ್ತಾರೆ ಅಂತ.
ಹಾಂ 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 ನಮ್ಮ ಟ್ರಾನ್ಸ್ಪೋರ್ಟ್ ಚಾರ್ಜ್ ಬರ್ತದೆ, ಇನ್ನು ಕಮಿಷನ್ ಆಗಲಿ,
ಹಾ ಹಾ ಹಾ.
ಹಾ,
ಈ ದಲ್ಲಾಳಿಗೆ ಕೊಡ್ತಿರಲ್ಲ ಮಾರ್ಕೆಟಲ್ಲಿ, ಆ ಥರ ಕಮಿಷನ್ ಆಗಲಿ ಏನೂ ಇರಲ್ಲ.
ಹೌದೌದೌದು, ಇರಲ್ಲ. ಡೈರೆಕ್ಟ್ ಅವರೇ ಬಂದು ನಿಮ್ಮ ಹತ್ರ ಮಾತಾಡಿ ಡೀಲ್ ಮಾಡಿ ತಗೊಂಡ್ ಹೋಗ್ತಾರೆ.
ಹಾಂ, ಮಾತ್ರ ತಗೊಂಡೋಗಿ ಪ್ರೈಸ್ ಎಲ್ಲ ಆನ್ಲೈನ್ ಪ್ರೈಸ್, ಸ್ಟೇಟ್ ಲೆವೆಲಲ್ಲಿ ಒಂದೇ ಪ್ರೈಸ್ ಫಿಕ್ಸ್ ಆಗ್ತದೆ.
ಹಾ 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 ಹಾ
ಎಲ್ಲ ಕಡೆ ಏನು ರೇಟ್ ಇರ್ತದೋ ಆ ರೇಟ್ ನಮಗೂ ಸಿಗ್ತದೆ.
Super sir.
ಹ್ಞೂ
ಓಕೆ, ರೈತರಿಗೆ ಇದು ಲಾಸ್ ಇಲ್ಲ, ಮಧ್ಯ ಮಧ್ಯವರ್ತಿಗಳಿಲ್ಲ, ಮಾರ್ಕೆಟ್ಗೆ ಟ್ರಾನ್ಸ್ಪೋರ್ಟೇಶನ್ ಚಾರ್ಜಸ್ ಅದೆಲ್ಲ
ಲಾಸ್ ಇಲ್ಲ, ಲಾಸ್ ಇಲ್ಲ. ಮದ್ ಹೌದು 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 ಮಧ್ಯವರ್ತಿಗಳ ಹಾವಳಿ ಇಲ್ಲ, ಕಮಿಷನ್ನು ಇಲ್ಲ.
ಇಲ್ಲ ಸರ್. ಇದು ಬೆಳೆ ಈಗ ತುಂಬಾ ಹೆಲ್ತಿಯಾಗಿ ಬಂದಿದೆ, ನೋಡ್ತಾ ಇದ್ದೀನಿ. ಈ ಒಂದು ಬೆಳೆ ಇಷ್ಟು ಚೆನ್ನಾಗಿ ಬರ್ಲಿಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರಿ?
ಹ್ಞೂ ಮೇಡಮ್, ನಾವು ಮೊದಲು ಭೂಮಿನ ಚೆನ್ನಾಗಿ ಉಳುಮೆ ಮಾಡಿ ಈ ಕೊಟ್ಟಿಗೆ ಗೊಬ್ಬರ, ಈ ಬೇವಿನ ಹಿಂಡಿ, ಉಂಗೆ ಹಿಂಡಿ, ಅದ್ರ ಜೊತೆ ಸ್ವಲ್ಪ ರಾಸಾಯನಿಕ ಗೊಬ್ಬರಗಳನ್ನು ಮಿತವಾಗಿ ಬಳಸಿ ಬೆಡ್ ಮಾಡಿದ್ದೀವಿ.
ಹ್ಮ್ ಮಾಡ್ತೀರಾ? ಹಾ ಹ್ಮ್ ಹಾ ಹಾ ಹ್ಮ್ ಹಾ
ಬೆಡ್ ಮಾಡಿ ಮ ನೆಲಕ್ಕೆ ಮಲ್ಚಿಂಗ್ ಪೇಪರ್ ಹೊದಿಕೆ ಮಾಡಿದ್ದೀವಿ.
ಹಾ ಹಾ ಹ್ಮ್
ಮಲ್ಚಿಂಗ್ ಪೇಪರ್ ಹೊದಿಕೆ ಮಾಡಿದ್ದೀವಿ. ಈಗ ಆಧುನಿಕ ಪದ್ಧತಿಗಳು ಏನೈತೋ ಆ ಆ ಟೆಕ್ನಾಲಜಿನ ನಾವು ಅನುಸರಿಸ್ತಾ ಇದ್ದೀವಿ.
ಹ್ಮ್ ಅದನ್ನೇ ಅನುಸರಿಸ್ತಾ ಇದ್ದೀರಾ.
ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಮಲ್ಚಿಂಗ್ ಆಗಿರ್ಬೋದು, ಈಗೆಲ್ಲ ಈಗ ಬಂದಿದ್ದಂಥ ಹೊಸ ಪದ್ಧತಿಗಳು ಹೊಸ ಪದ್ಧತಿಗಳು ಅತಿ ಹೆಚ್ಚಾಗಿ ಅಬ್ಸರ್ವ್ ಮಾಡಲ್ಲ.
ಹಾ ಹಾ ಹ್ಮ್ ಪದ್ಧತಿಗಳೇ. ಹೌದೌದು. ಹ್ಮ್ ಹ್ಮ್ ನೀರು ಸ್ವಲ್ಪ ಬೇಗ ಅಬ್ಸರ್ವ್ ಮಾಡಲ್ಲ. ಹಾ ಹಾ ಹೌದು.
ಹಾಗಾಗಿ ನಾವು ಬೆಳೆ ಉತ್ತಮವಾಗಿ ಬಂದಿದೆ.
ಹ್ಮ್
ಈ ಔಷಧಿ ಆಗ್ಬೋದು, ಗೊಬ್ಬರ ಆಗ್ಬೋದು, ಆರ್ಗ್ಯಾನಿಕ್ ಬೇಸಲ್ಲಿ ಹೆಚ್ಚಿಗೆ ಹೋಗ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಈ ಕೆಮಿಕಲ್ ಬೇಸು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀವಿ. ದಿನೇ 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 ತಗ್ಗಿಸ್ತಾ ಬರ್ತಾಯಿದ್ವಿ.
ಹೌದು ಹೌದೌದು. ಹ್ಮ್ ಹೌದು ಹೌದು, semi organic.
ಏಕಾಏಕಿ ತಗ್ಸೋಕ್ಕೂ ಆಗಲ್ಲ. ಹಂಗಾಗಿ Semi organic type ದಿನೇ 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 ತಗ್ಗಿಸ್ಕೊಂಬರ್ತಾ ಇದ್ದೀವಿ.
ಹಾ ಹಾ ಹಾ
ಹಾಗಾಗಿ ಗಿಡ ತುಂಬ ಹೆಲ್ತಿಯಾಗಿದೆ, ಆರೋಗ್ಯವಾಗಿದೆ.
ತುಂಬಾ ಹೆಲ್ತಿಯಾಗಿ ಬಂದಿದೆ ಸರ್, ನೋಡ್ಲಿಕ್ಕೇನೆ ತುಂಬಾ ಖುಷಿ ಆಗ್ತದೆ ಈ ತೋಟನ.
ಹಾಂ, ನನ್ನ ಪ್ರಕಾರ ಇನ್ನೂ ಒಂದು ನೂರರಿಂದ ನೂರಿಪ್ಪತ್ತು ದಿನ ಮೇಂಟೈನ್ ಮಾಡ್ಬೋದು ಅನ್ನೋ ವಿಶ್ವಾಸದಲ್ಲಿದ್ದೀವಿ ನಾವು.
ಹಾ ಇದ್ದೀರಾ? ಹೌದು ಸರ್.
ಹ್ಞೂ
ಇದು ಎಷ್ಟು ದಿನದ ಬೆಳೆ ಈಗ?
ಮೇಡಮ್, ಈಗ ಫಾರ್ಟಿ ಏಯ್ಟ್ ಡೇಸ್ ಆಗಿದೆ.
ಹಾ,
ನಾಟಿ ಮಾಡಿದ ಮೇಲೆ ತರ್ಟಿ ಡೇಸ್ಗೆ ತರ್ಟಿ ಟೂ ಡೇಸ್ಗೆ ಪ ಸ್ಯಾಂಪಲ್ ಆಗ್ತದೆ.
ಸ್ಯಾಂಪಲ್ ಆಗುತ್ತೆ. ಹಾ, ಕಟಾವ್ಗೆ ಬರುತ್ತೆ.
ಹಾಂ, ಫಸ್ಟ್ ಕಟ್ ಫಸ್ಟ್ ಕಟಾವು ಬರ್ತದೆ.
ಹಾ
ಈಗ ನಲ್ವತ್ತೆಂಟು ದಿವಸ ಆಗಿದೆ.
ಹ್ಮ್
ಸುಮಾರು ಒಂದು ನಾಲ್ಕು ಟ್ರಿಪ್ಪು ಕಟಾವು ಮಾಡಿದ್ದೀವಿ.
ಹ್ಮ್ ಹ್ಮ್
ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಎರಡರಿಂದ ಎರಡೂವರೆ ಟನ್ ಈಗಾಗಲೇ ಕಟಾವಾಗಿದೆ
ಎರಡರಿಂದ ಎರಡು ಟನ್ ಈಗಾಗಲೇ ಕಟಾವ್ ಆಗಿದೆ.
ಆಗಿದೆ.
ಇನ್ನು ಎಷ್ಟು ದಿವಸ ಇದು ಬರುತ್ತೆ ಸರ್, ಫಸಲು ಕೊಡುತ್ತೆ?
ಇನ್ನು ಇನ್ನು ನೂರರಿಂದ ನೂರಿಪ್ಪತ್ತು ದಿನ ಮೇಂಟೈನ್ ಮಾಡ್ಬೋದು ಮೇಡಮ್, ಮಾಡ್ಬೋದು.
ಮಾಡ್ಬೋದು. ಅಂದ್ರೆ ಸ ಒಂದ್ ಮೂರು ತಿಂಗಳು ಸತತವಾಗಿ ಇದು ಬೆಳೆ ಕೊಡುತ್ತೆ.
ಮೂರರಿಂದ ನಾಲ್ಕು ತಿಂಗಳು ಮೇಂಟೈನ್ ಮಾಡ್ಬೋದು ಮೇಡಮ್.
ನಾಲ್ಕು ತಿಂಗಳು ಮೇಂಟೈನ್ ಮಾಡ್ಬೋದು.
ನಾಲ್ಕು ತಿಂಗಳು ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ಔಷಧಿ ಕೊಟ್ಟು ಗೊಬ್ಬರ ಕೊಟ್ಟು ಅದನ್ನು ಯಾವ ಥರ ಹಾಂ ಮೇಂಟೈನ್ ಮಾಡಿದ್ರೆ ನೋಡಿ ಮೇಡಮ್, ಇದು ಸಿಂಗಲ್ ಸ್ಟೆಮ್ ಮೇಂಟೈನ್ ಮಾಡಿದ್ವಿ.
ಹಾ, ಮೇಂಟೈನ್ ಮಾಡೋದ್ರಲ್ಲಿದೆ ಮೇಯ್ನ್ ಇದು. ಹಾ
ಹಾಂ, ಪ್ರತಿ ಎಲೆಗೂ ಒಂದೊಂದು ಸೈಡ್ ಲಾಕ್ ಬರ್ತದೆ.
ಹಾ
ಆ ಸೈಡ್ ಲಾಕನ್ನು ಮುರಿತಾ ಹೋಗಬೇಕು.
ಹಾ ಹಾ ಹಾ
ನೋಡಿ, ಈ ಥರ ಇರ್ತದೆ ಸೈಡ್ ಲಾಕ್ ಅಂದರೆ.
ಹ್ಮ್ ಏನಕ್ಕೆ ಈ ರೀತಿಯಾಗಿ ಮಾಡ್ಬೇಕು ಸರ್?
ಇಲ್ಲಿದೆಯಲ್ಲ, ಇದು ಮುರಿಯೋದ್ರಿಂದ ಕಾಯಿ ಸೆಟ್ಟಿಂಗ್ ಚೆನ್ನಾಗಾಗ್ತದೆ.
ಹ್ಮ್ ಹಾ,
ಸಿಂಗಲ್ ಸ್ಟೆಮ್ ಇರೋದ್ರಿಂದ ಕಾಯಿ ಸೈಜನ್ನು ಚೆನ್ನಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ಅದು ಪು ಎಕ್ಸ್ ಕಟಾವು ಮಾಡ್ಬೇಕು ನೋಡ್ರಿ, ಈ ಥರ ಇದನ್ನು ತೆಗಿಬೇಕು.
ಚೆನ್ನಾಗಿ ಬರುತ್ತೆ. ಹಾ ಹಾ ಎಕ್ಸ್ಟ್ರಾ ಕೊಂಬೆಗಳು ಏನೇನಿರುತ್ತೆ ಅದನ್ನ ಕಟಾವ್ ಮಾಡಬೇಕು. ಹಾ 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 ಓಕೆ ಓಕೆ.
ಈ ಥರ ಒಂದು ಈ ಹಂತದವರೆಗೂ ಬರ್ತದೆ.
ಹಾ
ಅದಾದಮೇಲೆ ಯಾವುದೇ ಸೈಡ್ ಲಾಕ್ ಬರಲ್ಲ, ಗೊಂಚಲು ಗೊಂಚಲಾಗಿ ಕಾಯಿ ಬಿಡ್ತದೆ.
ಹಾ ಹ್ಮ್ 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 ಹ್ಮ್
ಈಗ ನಾವು ಮುರಿದಿರೋ ಕಡೆನೇ ಎಲ್ಲೆಲ್ಲಿ ಮುರಿದಿದ್ದೀರೋ ನೋಡಿ, ಫಸ್ಟ್ ಒಂದು ಪಿಂದೆ ಇತ್ತು, ಮತ್ತೆ ಇನ್ನೊಂದು ಸ್ಟಾರ್ಟ್ ಆಗಿದೆ. ಕಾಯಿನೂ ಅಷ್ಟೇ, ಕಾಯಿ ಕಟ್ ಮಾಡಿ ಎಲ್ಲಿ ಕಟ್ ಮಾಡಿರ್ತೀರೋ ನೋಡಿ, ಇಲ್ಲಿ ಕಾಯಿ ಹಾರ್ವೆಸ್ಟ್ ಆಗಿದೆ.
ಹ್ಮ್ ಹಾ ಹೌದು.
ಇಲ್ಲಿ ನೋಡಿ, ಮೊದಲನೇ ಕಾಯಿ ಹಾರ್ವೆಸ್ಟ್ ಆಗಿದೆ, ಮತ್ತೆ ಎರಡು ಕಾಯಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಕಟ್ ಮಾಡಿರ್ತೀರೋ ಅಲ್ಲೆಲ್ಲ ಕಾಯಿ ಬಿಡ್ತದೆ. ನೋಡಿ, ಇಲ್ಲೊಂದು ಕಟ್ ಮಾಡಿದ್ದೀವಿ ಕಾಯಿ, ಮತ್ತೆ ಎರಡು ಬಿಂದೆ ಬಿಟ್ಟಿದೆ, ಇನ್ನೊಂದೆರಡು ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್ ಹಾ ಬರುತ್ತೆ.
ಹಿಂಗೆ ಗೊಂಚಲು ಗೊಂಚಲಾಗಿ ಬರ್ತದೆ.
ಹಾ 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 ಎಕ್ಸ್ಟ್ರಾ ಏನೇನೇ ಇದ್ರು ಅದನ್ನ ಕಟ್ ಮಾಡ್ಬಿಡ್ತೀರಾ ಈ ರೀತಿಯಾಗಿ.
ಕಟ್ ಮಾಡಬೇಕು.
ಸರ್, ಇದು ಈಗ ಯಾವ ವೆರೈಟಿ ಹಾಕಿದ್ದೀರಾ ನೀವೀಗ?
ಮೇಡಮ್, ಇದು ರಿಜ್ವಾನ್ ಕಂಪ್ನಿದು.
ರಿಜ್ವಾನ್ ಕಂಪನಿ. ಹಾ.
ರಿಜ್ವಾನ್ ಕಂಪ್ನಿದು ಎಮ್ರಿ ಸ್ಟಾರ್ ಅಂತೇಳಿ.
ಹ್ಮ್. ಓಕೆ.
ಇದು ಸೀಡ್ ಸ್ವಲ್ಪ ಕಾಸ್ಟ್ಲಿ.
ಹಾ ಹಾ ಹಾ.
ಒಂದು ಸೀಡ್ ಬಂದು ಒಂಬತ್ತು ಒಂಬತ್ತು ರೂಪಾಯಿ ಇಪ್ಪತ್ತು ಪೈಸೆ ಬೀಳ್ತದೆ.
ಒಂದು ಸೀಡು.
ಸಾವಿರ ಸೀಡ್ ಬಂದು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತದೆ.
ಹಾ ಹಾ.
ಅದು ಡೀಲರ್ ಹತ್ರ ತೊಗೊಂಡ್ರೆ, ಸಬ್ ಡೀಲರ್ ಹತ್ರ ಕೋಲಾರಲ್ಲಿ ಎಲ್ಲೇನೋ ತೊಗೊಂಡ್ರೆ ಒಂದು ಒಂಬತ್ತುವರೆ ರೂಪಾಯಿನಿಂದ ಒಂಬತ್ತು ರೂಪಾಯಿ ಎಂಬತ್ತು ಪೈಸೆವರೆಗೂ ಬೀಳ್ತದೆ.
ಹ್ಮ್. ಹ್ಮ್. ಸಿಗುತ್ತೆ.
ಹಾಂ,
ಸರ್, ಇದು ಈ ತರ ಬೆಳೆಗಳನ್ನ ಬೆಳೆಯೋದಿಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಯಾವ್ದಾದ್ರು ಸಹಾಯಧನ ಅಂತ ಏನಾದ್ರು ಕೊಡ್ತಾರಾ?
ಈ ಈ ಥರ ತೋಟಗಾರಿಕೆ ಬೆಳೆಗಳಿಗೆ ಬರಲ್ಲ ಮೇಡಮ್.
ಕೊಡಲ್ಲ. ಹಾ ಹಾ ಹಾ.
ಹಾಂ, ಗ್ರೂಪ್ ಫಸಲುಗಳೈತಲ್ಲ, ಪಪ್ಪಾಯ, ಮಾವು, ಬಾಳ್ ಬಾಳೆ ಆ ಥರ ಬೆಳೆಗಳಿಗೆ ಬರ್ತದೆ.
ಹಾ. ಹ್ಮ್ ಹ್ಮ್. ಆ ತರ. ಹ್ಮ್ ಹ್ಮ್. ಹ್ಮ್.
ಇದೆಲ್ಲ ದೀರ್ಘಕಾಲಕ್ಕೆ ಬೆಳೆಗಳಿಗೆ ಬರ್ತದೆ.
ಹಾ ಹಾ. ಈ ತರದಕ್ಕೆಲ್ಲ ಕೊಡೋದಿಲ್ಲ.
ಇದೆಲ್ಲ ಅಲ್ಪ ಅಲ್ಪ ಅಲ್ಪಕಾಲಕ್ಕೆ ಬೆಳೆಯೋದು.
ಹ್ಮ್ ಹ್ಮ್. ನಿಮ್ಗೆ ಏನಾದ್ರು ತೋಟಗಾರಿಕೆ ಇಲಾಖೆ ಕಡೆಯಿಂದ ಇನ್ಫಾರ್ಮೇಶನ್ಸ್ ಕೊಡ್ತಾರಾ, ಈ ರೀತಿಯಾಗಿ ಬೆಳಿಬೇಕು ಆ ತರ ಏನಾದ್ರು?
ಇಲ್ಲ ಮೇಡಮ್, ನಾವು ಆ ಥರ ಯಾವುದು ಪ್ರಯತ್ನ ಮಾಡಿಲ್ಲ ಇದುವರೆಗೂ.
ಹ್ಮ್ ಹ್ಮ್ ಹ್ಮ್.
ಈ ರಿಜ್ವಾನ್ ಕಂಪ್ನಿಯವರು ಪ್ರಶಾಂತ್ ಅಂತಿದ್ದಾರೆ, ಅವರು ಪ್ರ ವಾರಕ್ಕೊಂದ್ಸರಿ ಫೀಲ್ಡ್ ವಿಸಿಟ್ ಮಾಡ್ತಾರೆ, ಗೈಡ್ಲೈನ್ ಮಾಡ್ತಾರೆ ನಮ್ಗೆ ಏನು ಮಾಡಬೇಕು, ಗೊಬ್ಬರ ಯಾವ್ದು ಕೊಡಬೇಕು, ಔಷಧಿ ಯಾವ್ದು ಕೊಡಬೇಕು, ಯಾವ ಟೈಮಲ್ಲಿ ಯಾವ ರೋಗ ಬರ್ತದೆ, ಅದನ್ನು ಯಾವ ಥರ ನಾವು ಕಂಟ್ರೋಲಲ್ಲಿ ಇಟ್ಕೊಬೇಕು ಅನ್ನೋದನ್ನು ಅವ್ರು ಗೈಡ್ಲೈನ್ ಮಾಡ್ತಾರೆ.
ಹಾ ಹಾ ಹಾ. ಓ ಹಾ. ಹ್ಮ್ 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 ಹ್ಮ್
ಅವ್ರ ಗೈಡ್ಲೈನ್ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್. ಸರ್, ಅಂದ್ರೆ ಈಗ ನೀವ್ ಹೇಳಿದ್ದು ಇದು ರಿಜ್ವಾನ್ ಕಂಪನಿಯವರು ನಿಮ್ಗೆ ಸೀಟ್ ಕೊಟ್ಟಿದಾರಲ್ಲ, ಅವರೇ ಬಂದು ನಿಮ್ಗೆ ಯಾವ ರೀತಿಯಾಗಿ ಬೆಳೆಯನ್ನ ಬೆಳಿಬೇಕು ಅನ್ನೋದನ್ನ ನಿಮ್ಗೆ ಡೈರೆಕ್ಷನ್ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ.
ಹಾಂ, ಹೌದು ಮೇಡಮ್.
ಹಾ ಹಾ ಹಾ.
ಈ ರಿಜ್ವಾನ್ ಕಂಪ್ನಿಯಲ್ಲಿ ನಮ್ಮ ಕೋಲಾರ ರೀಸನ್ಗೆ ಒಬ್ಬರು ಪ್ರಶಾಂತ್ ಅಂತಿದ್ದಾರೆ, ಅವರು ಬೆಳಗಾಮವರು, ಇಲ್ಲೇ ಬಂದು ಕೋಲಾರಲ್ಲೇ ಮನೆ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ. ಹಾ.
ನಾವು ಯಾವುದೇ ಟೈಮಲ್ಲಿ ಫೋನ್ ಮಾಡಲಿ ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ. ಮೇನ್ ಅದೇ ರೈತರಿಗೆ ಬೇಕಾಗಿರೋದು.
ಈ ಸೀಡ್ ಎಲ್ಲಿ ಸಿಗ್ತದೆ, ಇಲ್ಲಿ ತೊಗೊಂಡ್ರೆ ಏನು ರೇಟು, ಬೆಂಗಳೂರಲ್ಲಿ ತೊಗೊಂಡ್ರೆ ಏನು ರೇಟು ಅನ್ನೋದು ಅನ್ನೋದೆಲ್ಲನೂ ಅವ್ರಿಗೆ ಮಾಹಿತಿ ಇರ್ತದೆ.
ಹಾ. ಏನ್ ರೇಟ್? ಹ್ಮ್ ಹ್ಮ್.
ಅವರೇ ಸೀಡ್ಸ್ ತರಿಸ್ಕೊಟ್ಟಿದ್ದಾರೆ.
ಹಾ ಹಾ.
ಅವ್ರದ್ದು ಭಾಳಷ್ಟು ವೆರೈಟಿಗಳಿದೆ.
ಇದೆ. ಹಾ.
ಇದು ಕ್ಯಾಪ್ಸಿಕಮ್ಮಲ್ಲಿ ಕ್ಯಾಪ್ಸಿಕಮ್ ವೆರೈಟಿಗಳು ಭಾಳಷ್ಟು ಇದೆ.
ಇದೆ. ಹ್ಮ್.
ಸರಿ, ಕ್ಯಾಪ್ಸಿಕಮ್ಮು ಮಾಡಿದ್ದೀವಿ.
ಹ್ಮ್ ಹ್ಮ್.
ಅದ್ರ ಜೊತೆ ಇವು ಇದನ್ನು ಅವರೇ ಹೇಳಿದರು. ಇಂಗ್ಲೀಷ್ ಸೌತೆಕಾಯಿ ಬೆಳೆಯೋದಕ್ಕೆ ಮೂಲತಃ ಕಾರಣ ಅವರೇ, ಅವರೇ ಐಡಿಯಾ
ಹ್ಮ್ ಹ್ಮ್ ಹ್ಮ್. ಅವರೇ. ಹಾ ಹಾ. ಅವರೇ ಬಂದು ಯಾವ ಯಾವ ಹಂತದಲ್ಲಿ ಯಾವ್ಯಾವ ರೀತಿಯಾಗಿ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನ ರೈತರಿಗೆ ಅವರೇ ಹೇಳ್ಕೊಡ್ತಾರೆ.
ಅನ್ನೋದು ಅವರೇ ಮಾ ಹೇಳ್ ಎಲ್ಲ ಮಾಹಿತಿನೂ ಕೊಟ್ಟು ಹೋಗ್ತಾರೆ.
ಸಂತೋಷ ಸಂತೋಷ ಸರ್. ರೈತರಿಗೆ ಮುಖ್ಯವಾಗಿ ಮಾಹಿತಿ ಬೇಕು, ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ಮಾಹಿತಿ ಕೊಟ್ರೆ ಕಷ್ಟಪಟ್ಟು ದುಡಿತಾರೆ, ಅವ್ರಿಗೆ ಒಂದ್ ಡೈರೆಕ್ಷನ್ ಬೇಕಷ್ಟೇ, ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದು.
ಹೌದು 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 ಹೌದು.
ಸರ್, ಇದು ನೀವು ಬೀಜ ಹಾಕಿದ್ದ, ಗಿಡ ನಾಟಿ ಮಾಡಿದ್ದ?
ಇಲ್ಲ, ಇದು ನಾವು ಬೀಜನೇ ನಾಟಿ ಮಾಡಿದ್ದು.
ಹ್ಮ್ ಹ್ಮ್.
ಬೀಜ ನಾಟಿ ಮಾಡೋದ್ರಿಂದ ಇಳುವರಿ ತುಂಬ ಹೆಚ್ಚಾಗಿ ಬರ್ತದೆ.
ಬರುತ್ತೆ. ಹಾ ಹಾ.
ಗಿಡ ಡಿಸ್ಟರ್ಬ್ ಆಗ್ದಂಗೆ ಏಕಾಏಕಿ ಅದು ಬೆಳವಣಿಗೆ ಆಗ್ತದೆ.
ಹ್ಮ್ ಹ್ಮ್.
ಈ ಸಸಿ ಹಾಕಿ ಉಳೋದ್ರಿಂದ, ಈ ಇದು ತುಂಬ ಸಾಫ್ಟ್ ಇರೋದ್ರಿಂದ ಸಸಿ ನಾಟಿ ಮಾಡುವಾಗ ಡ್ಯಾಮೇಜ್ ಆಗೋಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಹ್ಮ್. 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 ಇರುತ್ತೆ. ಹಾ ಹಾ ಹಾ.
ಹಂಗಾಗಿ ನಾವು ಬೀಜನೇ ಹಾಕಿದ್ವಿ. ಬೀಜ ಉಣಿದ್ರೆ ಏನು ಪ್ರಾಬ್ಲಮ್ ಅಂದರೆ ಇಲಿಗಳು ತಿಂದ್ಬಿಡ್ತದೆ. ಇಲಿಗಳಿಗೆ ಇದು ತುಂಬ ಪ್ರಿಯವಾದ ಆಹಾರ, ಎಲ್ಲಿದ್ರೂ ಅದು ಸ್ಮೆಲ್ಗೆ ಬಂದು ತಿಂದ್ಬಿಡ್ತದೆ.
<laughs> ಹೌದು. ಹಾ.
ಅದಕ್ಕೆ ನಾವು ಹಾಂ ಅದಕ್ಕೆ ಅದಕ್ಕೆ ನಾವು ನಾಟಿ ಮಾಡಿದ ಮೇಲೆ ಈ ಪ್ಲಾಸ್ಟಿಕ್ ಗ್ಲಾಸ್ ಬರ್ತದೆ, ವಾಟರ್ ಗ್ಲಾಸ್, ಜ್ಯೂಸ್ ಗ್ಲಾಸು, ಜ್ಯೂಸ್ ಗ್ಲಾಸ್ಗೆ ಹೋಲ್ ಮಾಡಿಬಿಟ್ಟು
ಮನುಷ್ಯರೇ ತಿಂತಾ ಇದಾರೆ ಈಗ ಸೌತೆಕಾಯಿ ಬೀಜನ, ಇನ್ನು ಇಲಿ ಬಿಡುತ್ತಾ? ಹಾ. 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 ಹ್ಮ್.
ಮೇಲ್ಗಡೆ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟಿದ್ವಿ.
ಹಾ.
ಹಂಗಾಗಿ ಯಾವುದು ಒಂದು ಬೀಜ ಕೂಡ ನಮಗೇನು ಎಫೆಕ್ಟ್ ಆಗಲಿಲ್ಲ, ವೇಸ್ಟ್ ಆಗಿಲ್ಲ.
ವೇಸ್ಟ್ ಆಗಿಲ್ಲ. ಹಾ ಹಾ.
ಎಲ್ಲ ಸೀಡು ಒಂದೇ ಆರೋಗ್ಯವಾಗಿ ಬೆಳೀತು, ಒಂದೇ ಯೂನಿಫಾರ್ಮಿಟಿ ಬಂದಿದೆ.
ಹ್ಮ್. ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಹೆಲ್ತಿಯಾಗಿದೆ ಗಿಡ.
ಹೆಲ್ತಿ ಆಗಿದೆ. ಹಾ.
ಹಾಂ,
ಎಷ್ಟು ದಿವ್ಸಕ್ಕೆ ಅದು ಮೊಳಕೆ ಬರುತ್ತೆ ಸರ್ ಬೀಜ ಈ ನೀವು ಹಾಕಿದ್ಮೇಲೆ?
ನಾಲ್ಕರಿಂದ ಐದು ದಿವ್ಸಕ್ಕೆ ಬಂದ್ಬಿಡುತ್ತೆ, ಐದು ದಿವ್ಸಕ್ಕೆ ಬಂದ್ಬಿಡ್ತದೆ.
ಐದು ದಿವ್ಸಕ್ಕೆ ಮೊಳಕೆ ಬರುತ್ತೆ. ಹಾ,
ಎರಡೆರಡು ಎಲೆ ಹಾಕಿದ್ಮೇಲೆ ಗ್ಲಾಸೆಲ್ಲ ತೆಗೆದುಬಿಡ್ಬೇಕು.
ತೆಗೆದು ಬಿಡ್ಬೇಕು.
ತೆಗೆದುಬಿಟ್ಮೇಲೆ ಅದು ಯಾವುದೇ ಇಲಿ ಆಗಲಿ ಏನು ಮಾಡಲ್ಲ.
ಏನು ಮಾಡಲ್ಲ. ಹಾ,
ಇರುವೆಗಳೇನಾದರೂ ಕಚ್ಚದಂಗೆ ನೋಡ್ಕೊಬೇಕು ನೋಡ್ಕೋಬೇಕು.
ನೋಡ್ಕೋಬೇಕು. ಹಾ ಹಾ ಹಾ. ಎಷ್ಟು ದಿವ್ಸಕ್ಕೆ ಈ ಹೈಟ್ ಗಿಡ ಬರುತ್ತೆ? ಈಗ ಇದು ಎಷ್ಟು ದಿನದ ಬೆಳೆ ಇದೆ ಈಗ?
ಈಗ ಇದು ನಲವತ್ತೆಂಟು ದಿವಸದ ಬೆಳೆ.
ಹಾ, ಇದು ಹಾ ನಲವತ್ತೆಂಟು ದಿವ್ಸಕ್ಕೆ ಎಷ್ಟು ಸಲ ನೀವು ಕಟಾವ್ ಮಾಡಿದೀರಾ ಈಗ?
ಮೂವ ನಲವತ್ತೆಂಟು ದಿವಸಕ್ಕೆ ಸುಮಾರು ನಾಲ್ಕರಿಂದ ಐದು ಸಾರಿ ಕಟಾವು ಮಾಡಿದರೆ ಹ್ಞೂ ಕಟ್ ಮಾಡ್ತಾರೆ.
ಐದ್ ಸಲ ಕಟ್ ಮಾಡಿದಾರ. ನೋಡ್ದೆ ಈಗೆಲ್ಲ ಕಟ್ ಮಾಡ್ತಾ ಇದಾರೆ. ಹಾ,
ಡೈಲಿ ಒನ್ ಟನ್ ಹಾರ್ವೆಸ್ಟ್ ಮಾಡ್ತಾಯಿದ್ವಿ, ಪ್ರತಿದಿನ ಒನ್ ಟನ್ನು.
ಒನ್ ಟನ್ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಾ.
ಹಾಂ, ಪ್ರತಿದಿನ every day one ton harvest ಮಾಡ್ತಾಯಿದ್ವಿ.
super. ಹಾ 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 ಹಾ. ಲೇಬರ್ಸ್ ಎಲ್ಲ ಹೇಗೆ ಸರ್ ಇಲ್ಲಿ ನಿಮ್ಮ ಲೋಕಲ್ ಅಲ್ಲೇ ತಗೋತೀರಾ ಹೇಗೆ?
ನಮ್ಮಲ್ಲಿ ಲೇಬರ್ಸು ಪರ್ಮನೆಂಟ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಾವು ಅತಿ ಹೆಚ್ಚಾಗಿ ವ್ಯವಸಾಯ ಮಾಡೋದ್ರಿಂದ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಹೆಂಗಸರು, ಒಂದು ನಾಲ್ಕರಿಂದ ಐದು ಜನ ಗಂಡಸರು ಪ್ರತಿದಿನ ಬರ್ತಾರೆ.
ಹಾ ಹಾ. ಹ್ಮ್ ಹ್ಮ್. ಹಾ.
ಅವ್ರಿಗೆ ನಿರಂತರವಾಗಿ ಕೆಲಸ ಕೊಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ಹಂಗಾಗಿ ನಮಗೆ ಇಲ್ಲಿ ಯಾವುದೇ ಲೇಬರ್ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಹಾ.
ಹೆಚ್ಚಾಗಿ ಕೆಲಸ ಇದ್ದಾಗ ಪಕ್ಕದೂರಿಂದ ಬೇರೆ ಕಡೆಯಿಂದ ತರಿಸ್ಕೊಳ್ತೀವಿ.
ಹ್ಮ್. ತರ್ಸ್ ಸರ್, ಈ ಒಂದು ಬೆಳೆನ ಬೆಳಿಲಿಕ್ಕೆ ಆ, ಯಾವ ಒಂದು ಗೊಬ್ಬರಗಳನ್ನ ನೀವು ಬಳಸಿದ್ರಿ ಸರ್?
ಮೇಡಮ್, ನಾಟಿಗೆ ಮುಂಚೆ ಕೊಟ್ಟಿಗೆ ಗೊಬ್ಬರ ಭೂಮಿಗೆ ಹಾಕಿದ್ದೀವಿ.
ಹಾ. ಹಾ. ನಾ ನಾಟಿಗೆ ಮೊದಲು. ಓಕೆ. ಹಾ ಹಾ.
ನಾಟಿಗೆ ಮೊದಲು ಈ D A P, potash, Annapurna, ಹಿಂಡಿಗಳು, ಉಂಗೆ ಹಿಂಡಿ, ಬೇವಿನ ಹಿಂಡಿ ಎಲ್ಲನೂ ಭೂಮಿಗೆ ಹಾಕಿ ಉಳುಮೆ ಮಾಡಿ ಬೆಡ್ಡೇರಿಸಿ ಮಲ್ಚಿಂಗ್ ಮಾಡಿ ಡ್ರಿಪ್ ಮಾಡಿ ನಾಟಿ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ. ಹಾ.
ಅದಾದಮೇಲೆ ವಾರಕ್ಕೊಂದು ಸರಿ ಒಲಾಗ್ರ ಕಂಪ್ನಿದು ನ್ಯೂಟ್ರಿಯೆಂಟು, ಮೈಕ್ರೋ ನ್ಯೂಟ್ರಿಯೆಂಟ್ಸು ವಾರಕ್ಕೊಂದು ಸರಿ ಕೊಟ್ಟು ಬ ವಾರಕ್ಕೊಂದು ವಾರಕ್ಕೊಂದು ಸರಿ ಕೊಡ್ತಾ ಬಂದ್ವಿ.
ಹ್ಮ್. ಹ್ಮ್. ವಾರಕ್ಕೊಂದ್ಸಲ ಅದ್ ಗಿಡ ಬೆಳೀತಾ ಇದ್ದಂಗೆ ನೀವು ಗೊಬ್ಬರ. ಹಾ.
ಈಗ ಹಾರ್ವೆಸ್ಟಿಗೆ ಬಂದಿರೋದ್ರಿಂದ ಕ ಪ್ರತಿದಿನವೂ ಇದಕ್ಕೆ ಫುಡ್ ಬೇಕಾಗಿರೋದ್ರಿಂದ ಡೇ ಬೈ ಡೇ ನೀರು ಕೊಡ್ತಾ ಇದ್ದೀವಿ.
ಹಾ. ಹಾ.
ಡೇ ಬೈ ಡೇ ಸ್ವಲ್ಪ ಒಂದೊಂದು ದಿವಸ ಒಂದೊಂದು ಗೊಬ್ಬರ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಎಲ್ಲ ನಾವು ಒಲಾಗ್ರದೇ ಉಪಯೋಗಿಸ್ತಾ ಇದ್ದೀವಿ.
ಹ್ಮ್. ಸರ್, ಗೊಬ್ಬರನ ನೀವು ಯಾವ ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ?
ಮೇಡಮ್, ಈಗ ಹಾರ್ವೆಸ್ಟ್ ಬಂದಾಗಿನಿಂದ ಡೇ ಬೈ ಡೇ ಅಥವಾ ತ್ರೀ ಡೇಸ್ಗೆ ಒನ್ ಟೈಮು ಎಕರೆಗೆ ಎರಡು ಕೆ ಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀವಿ.
ಹಾ. ಹಾ ಹಾ. ಹಾ.
ಒಂದು ನಾನ್ನೂರರಿಂದ ಐನೂರು ರೂಪಾಯಿ ಖರ್ಚು ಬರ್ಬೋದು ಮೂರು ದಿವ್ಸಕ್ಕೊಂದ್ಸರಿ.
ಅಷ್ಟೇ, ಮೂರ್ ದಿವ್ಸಕ್ಕೊಂದ್ಸಲ. ಹಾ.
ಮೂರು ದಿವ್ಸಕ್ಕೊಂದ್ಸರಿ, ಇಲ್ಲ ದಿನ ಬಿಟ್ಟು ದಿನ ಬಿಟ್ರೂ ಒಳ್ಳೇದು ಇದಕ್ಕೆ, ಇನ್ನು ತುಂಬ ಒಳ್ಳೆಯದು.
ಹ್ಮ್. ಹಾ. ಒಳ್ಳೇದು. ಹಾ.
ಅದ್ರ ಜೊತೆ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕಾಗ್ತದೆ.
ಹಾ.
ಮೈಕ್ರೋ ನ್ಯೂಟ್ರಿ ನ್ಯೂಟ್ರಿಯೆಂಟ್ ಅಂದರೆ ಈ ಮಲ್ಟಿಪ್ಲೆಕ್ಸ್ದು ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ.
ಹಾ. ಹ್ಮ್ ಹ್ಮ್.
ನಮ್ಮ ಹಾರ್ಟಿಕಲ್ಚರಲ್ಲೂ ಸಿಗ್ತದೆ, ಅದನ್ನು ತೊಗೊಂಬಂದು ನಾವು ಬಿಟ್ಕೋಬೋದು.
ಹಾ ಹಾ ಹಾ. ಹಾ ಹಾ.
ಈ ಆದಷ್ಟು ಆರ್ಗ್ಯಾನಿಕ್ ಬೇಸಲ್ಲಿ ಹೋಗೋದು ತುಂಬ ಉತ್ತಮ ಉತ್ತಮ.
ಉತ್ತಮ. ಹೌದು ಹೌದು ಹೌದು. ಹ್ಮ್. ನೀರು ಸರ್ ಎಷ್ಟು ದಿವ್ಸಕ್ಕೊಂದ್ಸಲ ಹಾಯಿಸ್ತೀರಾ ನೀವು?
ಮೇಡಮ್, ಇದಕ್ಕೆ ನೀರು ಅತಿ ಹೆಚ್ಚಾಗಿ ನೀರು ಕೇಳಲ್ಲ ಇದು.
ಹಾ.
ಅತಿ ಹೆಚ್ಚಾಗಿ ನೀರು ಬಿ
ಹೌದಾ? ಸೌತೆಕಾಯಿ ಅಂದ್ರೆ ನೀರಿನ ಅಂಶ ಜಾಸ್ತಿ ಇರುತ್ತಲ್ವಾ?
ನೀರಿನಂಶ ಜಾಸ್ತಿ ಇದ್ದರೆ ನೀರು ಹೆಚ್ಚಿಗೆ ಕೊಟ್ಟರೆ ರೋಗಕ್ಕೀಡಾಗೋಂಥ ಸಾಧ್ಯತೆ ಇರ್ತದೆ.
ಹಾ. ಹಾ. ಹಾ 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 ಹಾ.
ಹಂಗಾಗಿ ಮಿತವಾಗಿ ಬಳಸಬೇಕು.
ಹಾ ಹಾ.
ನಾವು ಟೂ ಡೇಸ್ಗೆ ಒಂದು ಟೈಮ್ ಹಾಫ್ ಆನ್ ಅವರ್ ನೀರು ಕೊಡ್ತಾ ಇದ್ದೀವಿ, ಅರ್ಧ ಗಂಟೆ ಅರ್ಧ ಗಂಟೆ.
ಹಾ, ಅರ್ಧ ಗಂಟೆ ಅಷ್ಟೇ. ಯಾವ ಒಂದು ಪದ್ಧತಿನ ಅನುಸರಿಸ್ತಾ ಇದ್ದೀರಾ ಸರ್ ನೀರಿಗೆ?
Drip drip irrigation drip irrigation
drip irrigation. ಹಾ, ಓಕೆ. ಹಾ ಹಾ. ಓಕೆ. ಅಂದ್ರೆ ದಿನಕ್ಕೆ ಡೇ ಬೈ ಡೇ ನೀರ್ ಕೊಟ್ರೆ ಸಾಕು ಅಂತ ಹೇಳ್ತೀರಾ?
day by day half an hour ಕೊಟ್ಟರೆ ಸಾಕು ಮೇಡಮ್.
ಹಾ ಹಾ ಹಾ. ಸರ್, ಅಂದ್ರೆ ಈ ಒಂದು ಬೆಳೆನ ಬೆಳಿಲಿಕ್ಕೆ ನೀರಾವರಿ ಇರುವಂತವ್ರೆ ಆ
ನೀರು ಅವಶ್ಯಕತೆ ಐತೆ, ಅತಿ ಹೆಚ್ಚಾಗಿ ಬೇಕಾಗಿರಲ್ಲ, ಅತಿ ಹೆಚ್ಚಾಗಿ ಬೇಕಾಗಿರಲ್ಲ, ಮಿತವಾಗಿ ಬಳಸಬೇಕಾಗ್ತದೆ ನೀರನ್ನ.
ಹಾ, ಬೇಕಾಗಿರಲ್ಲ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅತಿ ಹೆಚ್ಚಾಗಿ ನೀರು ಬಿಟ್ಟರೆ ಬೇರು ಕೊಳೆಯಂಥ ರೋಗ, ಬೇರೆ ಗಂಟು ರೋಗ ಬರುತ್ತೆ.
ಹಾ. ಬರುತ್ತೆ. ಹಾ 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 ಹಾ
ಹಂಗಾಗಿ ಗಿಡ ಬೆಳವಣಿಗೆ ಡಲ್ ಆಗ್ತದೆ.
ಡಲ್ ಆಗತ್ತೆ,
ಈಗ ನೀರು ಮಿತವಾಗಿ ಕೊಟ್ಟರೆ ಅಂಥ ಸಾದ್ ರೋಗ ಬರೋಂಥ ಸಾಧ್ಯತೆಗಳು ಯಾವುದೇ ಇರೋದಿಲ್ಲ.
ಸಾಧ್ಯತೆ ಇರಲ್ಲ.
ಹ್ಞೂ ಉತ್ತಮ
ಹೌದು, ಬೆಳೆ ತುಂಬಾ ಹೆಲ್ತಿಯಾಗಿ ಬರುತ್ತೆ. ಸರ್, ಇದು ಈ ಬೆಳೆನ ಬೆಳಿಲಿಕ್ಕೆ ಯಾವ ಒಂದು ಮಣ್ಣು ಆ, ಭೂಮಿ ಅಡ್ಜಸ್ಟ್ ಆಗುತ್ತೆ?
ಮೇಡಮ್. ಇದು ನಮಗೆ ಕೆಂಪು ಮಣ್ಣಿದು, ಕಲ್ಲು ಮಿಶ್ರಿತ ಕಂ ಕೆಂಪು ಮಣ್ಣು ಇದು.
ಹಾ. ಹಾ.
ಕಪ್ಪು ಮಣ್ಣು, ಮರಳು ಮಿಶ್ರಿತ ಕೆಂಪು ಮಣ್ಣು, ಕಲ್ಲು ಮಿಶ್ರಿತ ಕೆಂಪು ಮಣ್ಣು ಎಲ್ಲ ಮಣ್ಣುಗಳಲ್ಲಿ ಬೆಳೀಬೋದು.
ಹ್ಮ್. ಹ್ಮ್ ಹ್ಮ್ ಹಾ. ಹಾ.
ನಮ್ಮ ಕಾಲಕ್ಕೆ ಇಲ್ಲಿ ನಮ್ಮ ನಮ್ಮ ಕೋಲಾರ ಡಿಸ್ಟಿಕ್ಗೆ ಬೇಸಿಗೆನಲ್ಲಿ ಸೂಕ್ತ ಅಂತಾರೆ.
ಹಾ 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 ಹೌದು, ರೈನಿ ಸೀಸನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಆದರೆ ನಾವೀಗ ರೈನಿ ಸೀಸನ್ನು, ರೈನಿ ಸೀಸನಲ್ಲಿ ಇದಕ್ಕೆ ಪೌಡ್ರಿ ಡೌನಿ ಹೆಚ್ಚಾಗಿ ಬರ್ತದೆ ಅಂತೇಳಿ ಯಾವುದೇ ರೈತರು ಹೆಚ್ಚಾಗಿ ಮಾಡೋಕ್ಕೋಗಲ್ಲ.
ಹಾ. ಹ್ಮ್. ಹ್ಮ್ ಹ್ಮ್ ಅಂದ್ರೆ ಏನೋ ಅದು ಒಂದು ಇದು ರೋಗ.
ರೋಗ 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 ಶಿಲ್ ಇದಕ್ಕೆ ಹೆಚ್ಚಾಗಿ ಡೌನಿ ಬರ್ತದೆ, ಪೌಡ್ರಿ ಬರ್ತದೆ.
ಹಾ ಹಾ ಯಾವ್ಯಾವ ರೋಗ ತಗುಲುತ್ತೆ ಸರ್ ಇದಕ್ಕೆ? ಹ್ಮ್ ಅಂದ್ರೆ ಯಾವ ಲಕ್ಷಣಗಳದು ಅಂತ?
ಎಲೆ ಹಿಂದ್ಗಡೆ ಕಪ್ ಕಪ್ ಚುಕ್ಕೆ ಬರೋದು, ಬೂದಿ ಥರ ಕಟ್ಕೊಳ್ಳೋದು, ಅದನ್ನು ಪೌಡ್ರಿ ಅಂತಾರೆ.
ಹಾ ಓಕೆ ಹಾ ಕಟ್ಕೊಳ್ಳೋದು. ಹಾ ಪೌಡ್ರಿ. ಹಾ
ಈ ಚುಕ್ಕೆ ಚುಕ್ಕೆ ಬರೋದನ್ನು ಡೌನಿ ಅಂತಾರೆ.
ಹಾ ಹಾ
ಅದು ಬಂದಾಗ ಗಿಡ ಬೆಳವಣಿಗೆ ಕುಂಠಿತ ಆಗ್ತದೆ, ಇಳುವರಿನೂ ಕುಂಠಿತ ಆಗ್ತದೆ, ಸರಿ ಕಾಯಿನೂ ಒಳ್ಳೆ ಕ್ವಾಲಿಟಿ ಬರಲ್ಲ.
ಹೌದೌದು ಹೌದು. ಹ್ಮ್ ಹ್ಮ್
ಹಂಗಾಗಿ ಹೆಚ್ಚಾಗಿ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ನಮ್ಮ ಕೋಲಾರ ಕಡೆ ಮಾಡೋಕ್ಕೋಗಲ್ಲ.
ಮಾಡಲ್ಲ. ಹೌದು
ಬೇಸಿಗೆಯಲ್ಲಿ ಒಳ್ಳೆಯ ಹವಾಗುಣ ಇರ್ತದೆ ಇದಕ್ಕೆ.
ಹೌದು ಹೌದು.
ಎಷ್ಟು ಬಿಸಿಲಿರ್ತದೋ ಅಷ್ಟು ಹೆಲ್ತಿಯಾಗಿ ಬರ್ತದೆ ಗಿಡ ಅಂತೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನೆರಳು ಪರದೆ ಮಾಡ್ಕೊಂಡು ಬಿಸಿಲು ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ ಇದನ್ನು.
ಬೆಳಿತೀರಾ? ಹಾ ಹಾ ಸರ್, ಈ ಒಂದು ಬೆಳೆನ ಬೆಳಿಲಿಕ್ಕೆ ನಿಮ್ಗೆ ಇದು ಎಷ್ಟು ಎಕರೆಗೆ ಹಾಕಿದ್ದೀರಾ ಈಗ?
ಹ್ಞೂ ಇದು ಒಂದು ಎಕರೆಗೆ ಹಾಕಿದ್ದೀವಿ ಮೇಡಮ್.
ಓಕೆ, ಒಂದ್ ಎಕರೆಗೆ ಈ ಒಂದು ಬೆಳೆನ ಬೆಳಿಲಿಕ್ಕೆ ಎಷ್ಟು ವೆಚ್ಚ ತಗಲ್ತು ನಿಮ್ಗೆ?
ಸುಮಾರು ಒಂದು ಸುಮಾರು ಹಾಂ
ಉಳುಮೆಯಿಂದ ಹಿಡಿದು ಉಳುಮೆಗೆ, ಬೀಜಕ್ಕೆ, ಮತ್ತೆ ನೀವು ಲೇಬರ್ಸ್ನ ಮೇಂಟೈನ್ ಮಾಡಿರೋದು, ಈ ಒಂದು ಇದಕ್ಕೆ ಎಲ್ಲದಕ್ಕೂ ಎಷ್ಟು ವೆಚ್ಚ ತಗಲ್ತು?
ಹಾಂ ನೆರಳು ಸುಮಾರು ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗಿದೆ.
ತಗಲುತ್ತೆ. ಹಾ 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 ಹಾ.
ಹಾಂ, ಇದು ಬೀಜ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಬೀಜಕ್ಕೆ ಹೆಚ್ಚಿಗೆ ಕಾ ಅಮೌಂಟ್ ಬೇಕಾಗ್ತದೆ.
ಹ್ಮ್ ಹ್ಮ್
ಎಕರೆಗೆ ಒಂದು ಆರು ಸಾವಿರದಿಂದ ಏಳು ಸಾವಿರ ಗಿಡ ಬೀಳ್ತದೆ.
ಹ್ಮ್ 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 ಹ್ಮ್
ಏಳು ಸಾವಿರ ಬೀಜ ಬೇಕಾಗ್ತದೆ. ಈ ನೆರಳು ಪರದೆ ಮಾಡೋದಕ್ಕೆ ಕಾಸು ಬೇಕಾಗ್ತದೆ.
ಆ ಇದಕ್ಕೆ ಸ್ವಲ್ಪ ಬೇಕಾಗತ್ತೆ.
ಹಾಂ, ಈ ಕಡ್ಡಿ ಕಡ್ಡಿಗೆ ಬೇಕಾಗ್ತದೆ, ಕಡ್ಡಿಗೆ ಬೇಕಾಗ್ತದೆ.
ಹಾ ಕಡ್ಡಿ. ಹೌದು ಹೌದು. ಹಾ ಹ್ಮ್
ಎಲ್ಲ ಸೇರಿ ಒಂದು ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಆಗಿದೆ.
ಬೇಕಾಗತ್ತೆ. ಒಂದು ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಆ, ಬಂಡವಾಳವನ್ನ ಹಾಕ್ಬೇಕಾಗತ್ತೆ.
ನಾಲ್ಕು ಬಂಡವಾಳ.
ಎಷ್ಟು ಲಾಭವನ್ನ ಪಡಿಬಹುದು ಸರ್?
ಮೇಡಮ್, ನನ್ನ ಪ್ರಕಾರ ಒಂದು ಇಪ್ಪತ್ತು ಲಕ್ಷ ಒಟ್ಟಿಗೆ ಅಮೌಂಟ್ ಮಾಡ್ಬೋದು.
ಹಾ ಹಾ ಬಂಡವಾಳ ಎಲ್ಲ ಹೋಗಿನ ಇಲ್ಲ ಬಂಡವಾಳ ಸೇರಿ ಇಪ್ಪತ್ತು ಲಕ್ಷ.
ಬಂಡವಾಳ ಸೇರಿ ಅದರಲ್ಲಿ ಬಂಡವಾಳ ಒಂದು ನಾಲ್ಕು ಲಕ್ಷ ಮಿನಿಮಮ್ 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 ಇಪ್ಪತ್ತು ರೂಪಾಯಿ ರೇಟ್ ಇದ್ರೇನು ಇಪ್ಪತ್ತು ಲಕ್ಷ ಗ್ಯಾರಂಟಿ ಆಗ್ತದೆ.
ಇದು ಮಿನಿಮಮ್ ಮಿನಿಮಮ್ ಇದು. ಓ ಸೂಪರ್. ಹಾ ಹ್ಮ್ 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 ಗ್ಯಾರಂಟಿ ಆಗುತ್ತೆ. ಅದ್ರ ಮೇಲೆ ಮಾರ್ಕೆಟ್ ರೇಟ್ ಇನ್ನ ಜಾಸ್ತಿ ಇದ್ದಷ್ಟು ನಿಮ್ಗೆ ಜಾಸ್ತಿ ಲಾಭ ಸಿಗುತ್ತೆ.
ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ.
ಫೈನ್, ಸೂಪರ್. ಹಾ ಹಾ
ಈಗ ನಾವು ಇದುವರೆಗೂ ಕೇಳಿರೋದು ಇಪ್ಪತ್ತು ರೂಪಾಯಿ ಕೆಳಗಡೆ ಬಂದಿಲ್ಲ ಇದು ಕ ಇದುವರೆಗೂ. ಮಿನ್ ಹ್ಞೂ
ಹೌದು, ನಾನು ಕೇಳಿರೋ ಪ್ರಕಾರನೇ ಒಂದೊಂದು ತರಕಾರಿ ಒಂದೊಂದು ಸೀಸನ್ ಅಲ್ಲಿ ಹೈ ಲೋ ಆಗುತ್ತೆ. ಈ ಸೌತೆಕಾಯಿ ಎಲ್ಲಾ ಸೀಸನ್ ಅಲ್ಲೂ ಮಿನಿಮಮ್ ಒಂದು ರೇಟ್ ಇದ್ದೇ ಇರುತ್ತೆ. ಹೌದು.
ಹೌದೌದು, ಮಿನಿಮಮ್ ಇಪ್ಪತ್ತು ರೂಪಾಯಿ ಕಡಿಮೆ ಬಂದಿಲ್ಲ.
ಹ್ಮ್ ಹ್ಮ್
ಹೈಯೆಸ್ಟ್ ಮೊನ್ನೆ ಎಲ್ಲನೂ ಇದಕ್ಕೆ ಮುಂಚೆ ತಿಂಗಳಲ್ಲಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೆ ಜಿ ಇಲ್ಲೇ ಇಲ್ಲಿ ಇಲ್ಲೇ ತೋಟದಲ್ಲೇ ಖರೀದಿ ಮಾಡ್ತಾಯಿದ್ರು ವೆಂಡರ್ಸ್ ಬಂದು.
ಹ್ಮ್ ಹ್ಮ್ ಇತ್ತು. ಹೌದು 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 ಹಾ ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಡೌನ್ ಆಗಿದೆ.
ಇಪ್ಪತ್ತು ರೂಪಾಯಿ ಹೋದ್ರೂ ಇಪ್ಪತ್ತು ಲಕ್ಷಕ್ಕೆ ಖಂಡಿತವಾಗಿ ಆಗ್ತದೆ.
ಸಿಗುತ್ತೆ.
ಹ್ಞೂ,
ಅದ್ರ ಮೇಲೆ ಮಾರ್ಕೆಟ್ ರೇಟ್ ಎಷ್ಟಿರುತ್ತೋ ಅದ್ರ ಮೇಲೆ ಇನ್ನೂ ಹೆಚ್ಚು ಲಾಭವನ್ನ ನೀವು ಪಡಿಬಹುದು.
ಹೆಚ್ಚು ಲಾಭ ಪಡಿಬೋದು.
ಅಂದ್ರೆ ಈ ರೈತರು ಈ ಒಂದು ಬೆಳೆನ ಬೆಳೆಯೋದ್ರಿಂದ ಆ ಲಾಸ್ ಅಂತೂ ಇಲ್ಲ ಅಂತ ನಿಮ್ಮ ಒಂದು ಅನಿಸಿಕೆನಾ?
ಹೌದು ಮೇಡಮ್, ಹೌದು,
ಹ್ಮ್ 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 ಧೈರ್ಯ ಮಾಡಿ ಆರಾಮಾಗಿ ಬೆಳಿಬೋದಾ?
ಬೆಳಿಬೋದು. ಎಲ್ಲ ಎಲ್ಲ ರೈತರು ಧೈರ್ಯ ಮಾಡಿ ಆರಾಮಾಗಿ ಬೆಳಿಬೋದು.
ಓಕೆ. ಹಾ ಹಾ
ಆದಷ್ಟು ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಬೆಳೆದ್ರೆ ಅತಿ ಹೆಚ್ಚು ಲಾಭ ಗಳಿಸ್ಬೋದು ಅಂತೇಳಿ ನನ್ನ ಅಭಿಪ್ರಾಯ ಮೇಡಮ್.
ಗಳಿಸಬಹುದು. ಹಾ ಹಾ ಇದು ಸೈಜ್ ಬಂದಿದೆ ಅಲ್ಲ?
ಹ್ಞೂ, ನಾಳೆಗೆ ಓವರ್ ಆಗೋಗ್ತದೆ.
ಹ್ಮ್ ಹಾ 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 ತುಂಬಾ ಬೇಗ ದಪ್ಪ ಆಗ್ಬಿಡುತ್ತೆ.
ಆಮೇಲೆ ಬಿಗ್ ರೆಡ್
ಇವತ್ತು ಸ್ವಲ್ಪ ಇದು.
ನಾಳೆ ನಾಳೆಗೆ ಈ ಸೈಜ್ ಬಂದಿರ್ತದೆ ಇದೆಲ್ಲನೂ, ನಾಳೆಗೆ ಈ ಸೈಜ್ ಬಂದಿರ್ತದೆ.
ಹಾ ಇದೆಲ್ಲ ಹ್ಮ್ ಈ ಥರದ್ದೆಲ್ಲ ತಿನ್ನಕ್ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ಈ ಒಂದು ಬೆಳೆಯ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ಮಾಹಿತಿನ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್. ನೀವು ಸಹ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಹಳ್ಳಿಗಳಲ್ಲಿ ಕಾಡು ಮೇಡು ಬಂದು ಹಳ್ಳಿಗಾಡಿನಲ್ಲಿ ಬಂದು ಈ ನಾವು ಮಾಡ್ತಕ್ಕಂಥ ಬೆಳೆನ ಹತ್ತು ಜನಕ್ಕೆ ಇನ್ಸ್ಪಿರೇಷನ್ ಆಗಲಿ ಅಂತೇಳಿ ಹತ್ತು ಜನಕ್ಕೆ ತೋರಿಸಿ, ಈಗ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಯುವಕರನ್ನ ಆದಷ್ಟು ಕೃಷಿ ರಂಗಕ್ಕೆ ಎಳಿಬೇಕು.
ಹೌದು ಹೌದು ಹ್ಮ್
ಕೃಷಿಯಲ್ಲಿ ಉತ್ತಮವಾದಂಥ ಆದಾಯ ಐತೆ.
ಹೌದು.
ಇದನ್ನು ಹತ್ತಾರು ಜನಕ್ಕೆ ಪ್ರಚಾರ ಮಾಡಿ ಹತ್ತಾರು ಜನ ಕೃಷಿ ಬಗ್ಗೆ ತಿಳ್ಕೊಂಡು ಕೃಷಿನ ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸೋದಕ್ಕೆ ನಿಮಗೂ ಸಹ ತುಂಬ ಹೃದಯ ಧನ್ಯವಾದಗಳು ಮೇಡಮ್.
Thank you ಸ್ನೇಹಿತರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರೈತರು ಒಂದು ಬೆಳೆಯನ್ನು ಬೆಳಿಲಿಕ್ಕೆ ಯಾವ ರೀತಿಯಾದಂತಹ ಶ್ರಮವನ್ನ ವಹಿಸ್ತಾರೆ, ಇದರ ಹಿಂದಿನ ಲಾಭಗಳೇನು, ನಷ್ಟಗಳೇನು ಅನ್ನೋದನ್ನ ತಿಳಿಸ್ಕೊಡೋ ಉದ್ದೇಶ ನಮ್ಮದಾಗಿದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆದರೆ ನನಗೆ ಅಷ್ಟೇ ಸಾಕು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಕಮೆಂಟು ಮತ್ತು ಲೈಕ್ಸು ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.